ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. I P L two thousand twenty five March ಇಪ್ಪತ್ತೆರಡರಂದು R C B versus K K R ಮೊದಲ ಮ್ಯಾಚ್ ನಡೆಯಲಿದೆ. ನಮ್ಮ ಆರ್ ಸಿ ಬಿಯ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ, ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮಾರ್ಚ್ ಇಪ್ಪತ್ತೆರಡರಂದು ನಡೆಯುವ R C B versus K K R ಮೊದಲ ಮ್ಯಾಚ್ಗೆ ಆರ್ ಸಿ ಬಿಯ ಪ್ಲೇಯಿಂಗ್ ಲೆವೆನ್ ಈ ರೀತಿ ಇರುತ್ತೆ ನೋಡಿ. ಓಪನಿಂಗ್ ಸ್ಲಾಟ್ ನಲ್ಲಿ ವಿರಾಟ್ ಕೊಹ್ಲಿ ಅವರು ಆಬ್ವಿಯಸ್ಲಿ ಇದ್ದೇ ಇರ್ತಾರೆ ಹಾಗೂ ಫಿಲಿಪ್ ಸಾಲ್ಟ್ ಅವರು ಕೂಡ ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಓಪನಿಂಗ್ ನಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಫಿಲಿಪ್ ಸಾಲ್ಟ್ ಅವರು ಲೆವೆನ್ ನಲ್ಲಿ ಕಾಣಿಸ್ಕೊಡ್ತಾರೆ. ಇನ್ನು ಎರಡನೇ ಸ್ಲಾಟ್ ನಲ್ಲಿ ರಜತ್ ಪಾಟೀದಾರ್ ಅವರು ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಇನ್ನು ಮೂರನೇ ಸ್ಲಾಟ್ ನಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಲೆವೆನ್ ನಲ್ಲಿ ಕಾಣಿಸ್ಕೊಡ್ತಾರೆ. ಇನ್ನು ನಾಲ್ಕನೇ ಸ್ಲಾಟ್ ನಲ್ಲಿ ಜಿತೇಶ್ ಶರ್ಮಾ ಅವರು ಕಾಣಿಸ್ಕೊಂಡ್ರೆ, ಐದನೇ ಸ್ಲಾಟ್ ನಲ್ಲಿ ಟಿಮ್ ಡೇವಿಡ್ ಅವರು ಆಡ್ತಾರೆ. ಆರನೇ ಸ್ಲಾಟ್ ನಲ್ಲಿ ಕೃನಾಲ್ ಪಾಂಡ್ಯ ಅವರು ಆಡಿದ್ರೆ, ಏಳನೇ ಸ್ಲಾಟ್ ನಲ್ಲಿ ಭುವನೇಶ್ವರ್ ಕುಮಾರ್ ಅವರು ಇದ್ದೇ ಇರ್ತಾರೆ ಹಾಗೂ ಎಂಟನೇ ಸ್ಲಾಟ್ ನಲ್ಲಿ ಸುಯಶ್ ಶರ್ಮಾ ಅವರು ಇದ್ದೇ ಇರ್ತಾರೆ ಹಾಗೂ ಒಂಬತ್ತನೇ ಸ್ಲಾಟ್ ನಲ್ಲಿ ಯಶ್ ದಯಾಳ್ ಅವರು ಲೆವೆನ್ ನಲ್ಲಿ ಕಾಣಿಸ್ಕೊಡ್ತಾ ಇದ್ದಾರೆ. ಇನ್ನು ಹತ್ತನೇ ಸ್ಲಾಟ್ ನಲ್ಲಿ ಜೋಶ್ ಹೆಜಲ್ವುಡ್ ಅವರು ಇದ್ರೆ, ಹನ್ನೊಂದನೇ ಸ್ಲಾಟ್ ನಲ್ಲಿ ರಸಿಕ್ ದಾರ್ ಅವರು ಇದ್ದೇ ಇರ್ತಾರೆ. R C B team strong ಆಗಿದೆ ಅಂತಾನೆ ಹೇಳ್ಬೋದು. ಸ್ಟಾರ್ಟಿಂಗ್ ಇಂದ ನೋಡ್ಕೊ ಬರ್ತಾದ್ರೆ ಓಪನಿಂಗ್ ನಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಫಿಲಿಪ್ ಸಾಲ್ಟ್ ಅವರು ಆಡಿದ್ರೆ, ಎರಡನೇ ಸ್ಲಾಟ್ ನಲ್ಲಿ ರಜತ್ ಪಾಟೀದಾರ್ ಅವರು ಇದ್ದೇ ಇರ್ತಾರೆ ಹಾಗೂ ಮೂರನೇ ಸ್ಲಾಟ್ ನಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಆಡಿದ್ರೆ ಹಾಗೂ ನಾಲ್ಕನೇ ಸ್ಲಾಟ್ ನಲ್ಲಿ ಜಿತೇಶ್ ಶರ್ಮಾ ಅವರು ಇದ್ದೇ ಇರ್ತಾರೆ. ಐದನೇ ಸ್ಲಾಟ್ ನಲ್ಲಿ ಟಿಮ್ ಡೇವಿಡ್ ಅವರು ಆಡಿದ್ರೆ, ಆರನೇ ಸ್ಲಾಟ್ ನಲ್ಲಿ ಕೃನಾಲ್ ಪಾಂಡ್ಯ ಅವರು ಇದ್ದೇ ಇರ್ತಾರೆ. ಏಳನೇ ಸ್ಲಾಟ್ ನಲ್ಲಿ ಭುವನೇಶ್ವರ್ ಕುಮಾರ್ ಅವರು ಆಡಿದ್ರೆ, ಎಂಟನೇ ಸ್ಲಾಟ್ ನಲ್ಲಿ ಸುಯಶ್ ಶರ್ಮಾ ಅವರು ಲೆವೆನ್ ನಲ್ಲಿ ಕಾಣಿಸ್ಕೊಡ್ತಾರೆ. ಒಂಬತ್ತನೇ ಸ್ಲಾಟ್ ನಲ್ಲಿ ಯಶ್ ದಯಾಳ್ ಅವರು ಇದ್ದೇ ಇರ್ತಾರೆ. ಹತ್ತನೇ ಸ್ಲಾಟ್ ನಲ್ಲಿ ಜೋಶ್ ಹೆಜಲ್ವುಡ್ ಅವರು ಕಾಣಿಸ್ಕೊಡ್ತಾರೆ. ಹನ್ನೊಂದನೇ ಸ್ಲಾಟ್ ನಲ್ಲಿ ರಸಿಕ್ ದಾರ್ ಅವರು ಇದ್ದೇ ಇರ್ತಾರೆ. ಈ ಲೆವೆನ್ ನಲ್ಲಿ ಸ್ಟ್ರಾಂಗ್ ಇರೋದು ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರು ಸೂಪರ್ ಆಗಿ ಆಡ್ತಾರೆ ಹಾಗೂ ಫಿಲಿಪ್ ಸಾಲ್ಟ್ ಅವರು ಕೂಡ ಸೂಪರ್ ಆಗಿ ಆಡ್ತಾರೆ. ಇವರಿಬ್ರು ಓಪನಿಂಗ್ ನಲ್ಲಿ ಸೂಪರ್ ಆದಂತ ಬ್ಯಾಟ್ಸ್ಮನ್ ಗಳು. ಇನ್ನು ರಜತ್ ಪಾಟೀದಾರ್ ಕೂಡ ಸೂಪರ್ ಆಗಿ ಆಡ್ತಾರೆ. ಇನ್ನು ಮೂರನೇ ಸ್ಲಾಟ್ ನಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಜಿತೇಶ್ ಶರ್ಮಾ ಅವರು ಕೂಡ ಸೂಪರ್ ಆಗಿ ಆಡ್ತಾರೆ. ಆರ್ ಸಿ ಬಿ ಅಲ್ಲಿ ಬೌಲಿಂಗ್ ನಲ್ಲಿ ಬಲಿಷ್ಠವಾಗಿದೆ. ಭುವನೇಶ್ವರ್ ಕುಮಾರ್ ಅವರು ಕೂಡ ಸೂಪರ್ ಆಗಿ ಮಾಡ್ತಾರೆ. ಕೃನಾಲ್ ಪಾಂಡ್ಯ ಅವರು ಕೂಡ ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ. ಇನ್ನು ಜೋಶ್ ಹೆಜಲ್ವುಡ್ ಅವರು ಕೂಡ ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ. ಆರ್ ಸಿ ಬಿ ಬೌಲಿಂಗ್ ನಲ್ಲಿ ಬಲಿಷ್ಠವಾಗಿದೆ ಅಂತಾನೆ ಹೇಳ್ಬೋದು. ರಸಿಕ್ ದಾರ್ ಅವರು ಕೂಡ ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ ಹಾಗೂ ಯಶ್ ದಯಾಳ್ ಅವರು ಕೂಡ ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ R C B eleven strong ಆಗಿದೆ ಅಂತಾನೆ ಹೇಳ್ಬೋದು. ಆರ್ ಸಿ ಬಿ ಲೆವೆನ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.